ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. S I T ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗಷ್ಟೇ ದೂರನ್ನು ದಾಖಲಿಸಿರುವಂಥ ಜಯಂತ್ ಅವರು, ಅವರ ಪ್ರಕರಣ ಇದೀಗ ಎಸ್ I ಟಿಗೆ ವರ್ಗಾವಣೆ ಆಗಿದೆ. ಧರ್ಮಸ್ಥಳದಲ್ಲಿ ಹದಿನೈದು ವರ್ಷದ ಹಿಂದೆ ಬಾಲಕಿಯ ಮೃತದೇಹದ ಮರಣೋತ್ತರ ಪರೀಕ್ಷೆಯನ್ನು ನಡೆಸದೆ ಎಫ್ I R ಕೂಡ ದಾಖಲಿಸದೆ ಹೂತು ಹಾಕಲಾಗಿದೆ ಎಂದು ಆರೋಪಿಸಿರುವಂತಹ ಕಡಬ ತಾಲೂಕಿನ ಇಜಿಲಪ್ಪಾಡಿ ಗ್ರಾಮದ ಜಯಂತ್ ಟಿ ಎಂಬುವರು ನೀಡಿದ್ದಂತಹ ದೂರನ್ನು ವಿಶೇಷ ತನಿಖಾ ತಂಡಕ್ಕೆ ವರ್ಗಾವಣೆ ಮಾಡಲಾಗಿದೆ. ಜಯಂತ್ ಟಿ ಅವರು ಧರ್ಮಸ್ಥಳ ಠಾಣೆಗೆ ನೀಡಿರುವ ದೂರನ್ನು ಮುಂದಿನ ವಿಚಾರಣೆಗೆ ಎಸ್ I ಟಿಗೆ ಹಸ್ತಾಂತರ ಮಾಡುವಂತೆ ಡಿ ಜಿ ಪಿ ಮತ್ತು I G P M A Salim ಅವರು ಆದೇಶವನ್ನು ಮಾಡಿದ್ದಾರೆ ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಮೂಲಗಳು ತಿಳಿಸಿದೆ. ಧರ್ಮಸ್ಥಳ ಪ್ರಕರಣದ ಆರೋಪದ ಕುರಿತು ಎಸ್ I ಟಿಯಿಂದ ನಡೀತಿರುವಂತಹ ಶೋಧ ಕಾರ್ಯ ಮಂಗಳವಾರ ಕೂಡ ಮುಂದುವರಿಯಿತು. ನೇತ್ರಾವತಿ ನದಿ ಪಕ್ಕದ ಕಾಡಿನಲ್ಲಿ ಗುರುವಾರ ಮೃತದೇಹದ ಅವಶೇಷ ಸಿಕ್ಕಿದ ಬಗ್ಗೆ ಅಸಹಜ ಸಾವು ಪ್ರಕರಣ ದಾಖಲಾಗಿರುವಂಥದ್ದು. ಇನ್ನು ಧರ್ಮಸ್ಥಳ ಸ್ನಾನಘಟ್ಟದ ಸಮೀಪ ರಾಜ್ಯ ಹೆದ್ದಾರಿ ಪಕ್ಕದ ಕಾಡಿನಲ್ಲಿ ಸಾಕ್ಷಿ ದೂರುದಾರ ತೋರಿಸಿರುವಂತಹ ಹನ್ನೊಂದನೇ ಹಾಗೂ ಹನ್ನೆರಡನೇ ಜಾಗದಲ್ಲಿ ಮಂಗಳವಾರ ಶೋಧ ಕಾರ್ಯ ನಡೆದಿದೆ. ಈ ಜಾಗ ಹೆದ್ದಾರಿಯಿಂದ ಸುಮಾರು ಇಪ್ಪತ್ತು ಮೀಟರ್ ಅಷ್ಟೇ ದೂರದ ಕಾಡಿನ ಒಳಗೆ ಇರುವಂಥದ್ದು. ಶೋಧ ಕಾರ್ಯದ ದೃಶ್ಯ ಯಾರಿಗೂ ಕಾಣಬಾರದು ಅಂತ ಹೇಳಿ ರಸ್ತೆಯ ಅಕ್ಕಪಕ್ಕದಲ್ಲಿ ರಸ್ತೆ ಉದ್ದಕ್ಕೂ ಕೂಡ ಹಸಿರು ಬಣ್ಣದ ಪರದೆಯನ್ನು ಕಟ್ಟಲಾಗಿತ್ತು. ಈ ಎರಡು ಜಾಗದಲ್ಲಿ ಯಾವುದೇ ಮೃತದೇಹವನ್ನು ಹೂತು ಹಾಕಿರುವಂತಹ ಕುರುಹು ಪತ್ತೆ ಆಗಿಲ್ಲ. ಈ ಪ್ರಕರಣದ ಸಾಕ್ಷಿ ದೂರುದಾರ ಪುತ್ತೂರು ಉಪವಿಭಾಗಾಧಿಕಾರಿ ಸ್ಟೆಲ್ಲಾ ವರ್ಗೀಸ್ ಹಾಗೂ ಎಸ್ I ಟಿಯಲ್ಲಿರುವಂತಹ ಎಸ್ ಪಿ ಜಿತೇಂದ್ರ ಕುಮಾರ್ ದಯಾಮ ಈ ಸಂದರ್ಭದಲ್ಲಿ ಹಾಜರು ಇದ್ದರು. ಸಾಕ್ಷಿ ದೂರುದಾರ ಮೊದಲು ಹದಿಮೂರು, ಸೋಮವಾರ ಒಂದು ಸೇರಿ ಹದಿನಾಲ್ಕು ಜಾಗವನ್ನು ತೋರಿಸಿದರು. ಇದರಲ್ಲಿ ಹನ್ನೆರಡು ಕಡೆ ಶೋಧ ನಡೆದಿದೆ. ಆರನೇ ಗುರುತಿನಲ್ಲಿ ಒಂದು ಗಂಡಸಿನ ಮೃತದೇಹದ ಅವಶೇಷ, ಹಾಗೆಯೇ ಸೋಮವಾರ ಶೋಧ ಕಾರ್ಯ ನಡೆಸಿದಂತಹ ಹದಿನಾಲ್ಕನೇ ಜಾಗದಲ್ಲಿ ಮೃತದೇಹದ ಅವಶೇಷ ಸಿಕ್ಕಿದೆ. ಉಳಿದ ಒಂಬತ್ತು ಕಡೆ ಯಾವುದೇ ಕುರುಹು ಸಿಕ್ಕಿಲ್ಲ. ಈವರೆಗೆ ಸಾಕ್ಷಿ ದೂರುದಾರ ತೋರಿಸಿರುವಂತಹ ಜಾಗಗಳಲ್ಲಿ ಇನ್ನೂ ಒಂದು ಮಾತ್ರ ಅಗೀಲಿಕ್ಕೆ ಬಾಕಿ ಇದೆ. ಕಾಡಿನಲ್ಲಿ ಸೋಮವಾರ ಪತ್ತೆಯಾಗಿರುವಂತಹ ಅವಶೇಷ ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದಂತೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಗಂಡಸಿನದ್ದೋ ಹೆಂಗಸಿನದ್ದೋ ಎಂಬುದನ್ನು ವಿಧಿವಿಜ್ಞಾನ ತಜ್ಞರು ಪರಿಶೀಲಿಸಿದ ಬಳಿಕನೇ ಅದು ಗೊತ್ತಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.